Hi friends, welcome to our channel. Friends ಎಲ್ಲ ಹೇಗಿದ್ದೀರಾ? ನಾವು ಚೆನ್ನಾಗಿದ್ದೀವಿ. ಇವತ್ತು ಸೆಪ್ಟೆಂಬರ್ 13ನೇ ತಾರೀಕು, ಶುಕ್ರವಾರ. ಸೊ ಇವಾಗ ಮಧ್ಯಾಹ್ನ 3:30 ಆಗಿದೆ. ಈಗ ವ್ಲಾಗ್ನ ಶುರು ಮಾಡ್ತಾಯಿದ್ದೀನಿ. ಸೊ ತನು ಸ್ಕೂಲ್ ಹತ್ರ ಹೋಗಿ ಅವಳನ್ನು ಕರ್ಕೊಂಡು ಇವಾಗ ನಾನು ಮತ್ತು ನನ್ನ ಹಸ್ಬೆಂಡ್ ಇಬ್ಬರೂ ಸ್ವಲ್ಪ ಬ್ಯಾಂಕಲ್ಲಿ ಕೆಲಸ ಇದೆ ಅಂತ ಹೇಳ್ಬಿಟ್ಟು ಹೋಗ್ತಾ ಇದ್ದೀವಿ. ಈಗ ವ್ಲಾಗ್ನ ಶುರು ಮಾಡಿದ್ದೀನಿ. ಸೊ ಪ್ಲೀಸ್ ಎಂಡ್ ತನಕ ವಾಚ್ ಮಾಡಿ.
ಅವನು ಎಲ್ಲಿ ಇವಾಗ ವೀಡಿಯೋಸ್ ಬರೋದೇ ಇಲ್ವೇನಲ್ವಾ? ಮುದ್ದು ಮುದ್ದು ಆ ರಾಕ್ಷಸಿ ಅತ್ತಾನೆ ಕ್ರೇಜಿ ವೆಂಕಿ ಗ್ಯಾಪ್ನ ಬರುತ್ತಂತೆ ಫ್ರೆಂಡ್ಸ್. ನನ್ನ ಹಸ್ಬೆಂಡಿಗೆ ಮುದ್ದು ಮುದ್ದು ರಾಕ್ಷಸಿ,
ಏ, ಸುಮ್ನಿರ, ಫ್ಯಾನ್ಸ್ ಇಟ್ಬಿಟ್ಟು ಉರ್ದೋರ್ ಮುಖಕ್ಕೆ.
ಮುದ್ದು ಮುದ್ದು ರಾಕ್ಷಸಿ ಹಾಡನ್ನ ಜ್ಞಾಪಕ ಮಾಡ್ಕೊಂಡ್ರೆ ಕ್ರೇಜಿ ವೆಂಕಿನೇ ಜ್ಞಾಪಕ ಬರ್ತಾರಂತೆ.
ಅಪ್ಪ, ನಾವ್ ಇಲ್ಲೊಂದ್ಸತಿ ಅಪ್ಪ, ನಾವ್ ರಿಲಯನ್ಸ್ ಅಲ್ಲಿ ಒಂದ್ಸತಿ ಹೋಗ್ಬಿಟ್ಟು ನಾನು ನೀವು ಐಸ್ ಕ್ರೀಮ್ ತಗೊಂಬಂದಿದ್ದವಲ್ಲ, ಅಮ್ಮಂಗೆ ಹೇಳ್ದೆ.
ಇನ್ಸ್ಟಾಗ್ರಾಮ್ ಕ್ರೇಜಿ ವೆಂಕಿ ಕುಣ್ಗಲ್ ಕುದ್ರೆ. ಎಲ್ಲಿ?
ಇಲ್ಲಿ.
ಟ್ರೆಂಡ್ ಅಲ್ಲ, ರಿಲಯನ್ಸ್ ಅಲ್ಲ.
ರಿಲಯನ್ಸ್ ಅಲ್ಲಿ. ಅವಾಗ ಫೋರ್ತ್ ಸ್ಟ್ಯಾಂಡರ್ಡ್ ಅಲ್ಲೇನೋ. ಏ ಇಲ್ಲ, ನಿನ್ಗೆ ಹೇಳಿದ್ದೆ.
ಹೋಬಾ.
ಐಸ್ ಕ್ರೀಮ್ ಎಲ್ಲೂ ಸಿಗ್ತಾ ಇದ್ದಿಲ್ಲ ಅಂತ ರಿಲಯನ್ಸ್ ಅಲ್ಲಿ ತಗೊಬಂದೆ.
ಬ್ಯಾಂಕಲ್ಲಿ ಏನೋ ನನ್ನ ಹಸ್ಬೆಂಡು ಪ್ರಾಬ್ಲಮ್ ಆಗಿದೆ ಅಕೌಂಟು, ಅದಕ್ಕೋಸ್ಕರ ಹೋಗ್ತಾ ಇದ್ದಾರೆ. ಈ ರೋಡಂತೂ ಯಾವಾಗಲೂ ರಶ್, ಕನಕಪುರ ಮೇನ್ ರೋಡು.
ಎಲ್ಲಿ?
ಏನು ಹೇಳು?
ಏನಾಯ್ತು?
ಬರ್ಬೇಕಾ? ಬರ್ಬೇಕಂತೆ.
ಬ್ಯಾಂಕಲ್ಲಿ 2-3 ಫಾರ್ಮು ಫಿಲ್ ಮಾಡಿ ಕೊಡೋದಿತ್ತು. ಹಂಗಾಗಿ ಮತ್ತು ಬ್ಯಾಂಕ್ ಒಳಗಡೆ ಬಂದು ಅದನ್ನೆಲ್ಲ ಕೆಲಸ ಮುಗಿಸಿದ್ವಿ. ಹಾಗೆ ATM card ಕೂಡ ಹೊಸದು ತೊಗೋಬೇಕಿತ್ತು, ತೊಗೊಂಡ್ವಿ. ಸುಮಾರು ಹಾಫ್ ಆನ್ ಅವರ್ ಇಲ್ಲೇ ಟೈಮು ಹೋಯ್ತು. ವೆಯ್ಟ್ ಮಾಡಿ ವೆಯ್ಟ್ ಮಾಡಿ ನಾನು ಕೂಡ ಹೊರಗಡೆ ಬಂದೆ. ಸರಿ ಅಂತೇಳಿ ಇಲ್ಲೊಂದು ಗೂಳಿ ಹೋಗ್ತಾಯಿತ್ತು, ಅದನ್ನೇ ನೋಡ್ತಾ ಇದ್ದೀವಿ. ನಂಗೆ ನಿಜ ಹೇಳ್ಬೇಕಂದ್ರೆ ಫ್ರೆಂಡ್ಸ್, ನನಗೆ ಈ ಹಸು ದನ ಗೂಳಿ ಎಲ್ಲ ತುಂಬ ಭಯ ಆಗುತ್ತೆ. ಯಾಕೆ ಅಂತ ಗೊತ್ತಿಲ್ಲ. ಅದು ಯಾಕೆ ಅಂತಲ್ಲ, ನನಗೇನಾಗಿತ್ತು ಅಂದರೆ, ನಾನು ಮುಂಚೆ ತರುಣ ಸ್ಕೂಲಿಗೆ ಪಿಕಪ್ ಡ್ರಾಪ್ ಮಾಡ್ತಾಯಿದ್ದೆ. ಆವಾಗ ಫಸ್ಟ್ ಸ್ಟ್ಯಾಂಡರ್ಡ್ ಸೆಕೆಂಡ್ ಸ್ಟ್ಯಾಂಡರ್ಡ್ ಇದ್ದಾಗ ಸ್ಕೂಲಿಗೆ ಕರ್ಕೊಂಬರೋದು ಹೋಗೋದು ಮಾಡ್ತಾಯಿದ್ದಾಗ ಒಂದು ಸತಿ ಒಂದು ದನ ಓಡಿಸ್ಕೊಂಬಂದ್ಬಿಟ್ಟಿತ್ತು. ಕಾರ್ ಸಂದಿಗೆ ಹೋಗಿಲ್ಲ ಅಂದಿದ್ರೆ ನಾನು ತನು ಅದು ನಮ್ಮನ್ನು ಗುದ್ದು ಬಿಡೋದು. ನಂಗೆ ಅವತ್ತಿಂದ ತುಂಬ ಭಯ ಆಗುತ್ತೆ. ನಮ್ಮ ಮನೆಯಲ್ಲೆಲ್ಲ ನಾವು ಹಸು ಸಾಕಿದ್ವಿ, ಕರು ಹಸು ಎಲ್ಲ ಜೊತೆ ನಾವು ನೋಡಿಕೊಂಡೇ ಬೆಳೆದಿದ್ದೀವಿ. ಆದರೂ ಕೂಡ ಅವಾಗ ನಮಗೆ ಭಯ ಇರಲಿಲ್ಲ. ಈಗ ಇಲ್ಲಿ ಬೆಂಗಳೂರಲ್ಲಿ ಈ ರೀತಿ ಆಗಿದ್ದರಿಂದ ತುಂಬ ಭಯ.
ಹೊರಗಡೆ ಬಂದ್ವಿ, ಅವ್ರಿಗೆ ಇನ್ನೂ ಕೆಲಸ ಮುಗ್ದಿಲ್ಲ. KYC ಎಲ್ಲ ಮಾಡಿಸ್ಬೇಕಿತ್ತು, ಅದು ಅಕೌಂಟು ಪ್ರಾಬ್ಲಮ್ ಆಗಿತ್ತು. ಹಂಗಾಗಿ ಅಲ್ಲೇ ಒಳಗಡೆನೆ ಕೂತ್ಕೊಂಡಿದ್ದಾರೆ. ಸೊ ಇವಾಗ ಗಂಟೆ ಎಷ್ಟಾಯ್ತು ಚಿನ್ನಿ? 4 ಗಂಟೆ ಆಗೋಯ್ತು.
ವೆಯ್ಟ್ ಮಾಡ್ತಾ ಇದೀವಿ ಇಲ್ಲೇ. KYC form ಎಲ್ಲ ಫಿಲ್ ಮಾಡಿಕೊಡ್ಬೇಕಾಗಿತ್ತು, ಅದೆಲ್ಲ ಫಿಲ್ ಮಾಡಿಕೊಟ್ಟು ATM ಕೂಡ ಬ್ಲಾಕ್ ಆಗಿತ್ತು, ಅದನ್ನ ಸರಿ ಮಾಡ್ಸೋಕ್ಕೆ ಅಂತ ಬಂದಿದ್ವಿ. ಅದೆಲ್ಲ ಫಿಲ್ ಮಾಡಿ ಸರಿ ಮಾಡಿಸಿ ಇವಾಗ ಕೂತ್ಕೊಂಡಿದ್ದೀವಿ. ಇನ್ನು ಅವ್ರು ಬಂದಮೇಲೆ ಮನೆಗೆ ಹೊರಡ್ಬೇಕಷ್ಟೆ. ಕೊಟ್ರಾ?
2 ಲಕ್ಷ ಇದೆ ಇದ್ರಲ್ಲಿ.
ಏ ಅಲ್ಲ, ಕೊಟ್ರಾ?
ಹ್ಮ್.
ಯಾವಾಗ ಆಕ್ಟಿವೇಟ್ ಆಗುತ್ತಂತೆ?
2 ದಿವಸ ಅಂತೆ.
ಹಾಂ.
ಆಮೇಲೆ ಬಂದು ಇಲ್ಲಿ ಹಾಕ್ಕೊಂಡು OTP ಹಾಕ್ಕೊಂಡು.
ಕಾರ್ಡ್ ಇದ್ರಲ್ಲಿ ಇಲ್ವಾ ಈಗ?
ಇದೆ ಇದೆ.
ನಾನೇ ನೋಡ್ಬೇಕು.
ಫುಲ್.
ಸದ್ಯ ಬಿಡು, ಅದೊಂದು ಸರಿ ಹೋಯ್ತಲ್ಲ ಈಗ.
ಯಾವ್ದು?
ATM ಒಂದು
ಓ, ATM card ಇದೆ.
block ಆಗಿತ್ತಲ್ಲ, ಫೋನ್ ಪೇ ವರ್ಕ್.
ಎಷ್ಟ್ ಚೆನ್ನಾಗಿದೆ.
ಒಳ್ಳೆ ಕಾರ್ಡ್ ಕೊಟ್ಟವ್ರೆ. ಬಿಡು ಬಿಡು ಇಡು.
ಅವ್ರ ಅಕೌಂಟಲ್ಲಿ ದುಡ್ಡು ಇಲ್ಲ ಅಂದ್ರೆ ಮಾಡಲ್ಲ ಮನೆಯವರು.
ಹಾಂ.
ಇವಾಗ.
100 ರೂಪಾಯಿ 1.5 ಕೆಜಿ.
ಯಪ್ಪ, ಈ ಕಡೆ ಬಾ.
ಬೆಳ್ಳುಳ್ಳಿ ಹೆಂಗೆ ಅಂದ್ರೆ?
ಇದು 100 ರೂಪಾಯಿ ಕಾಲು ಕೆಜಿ, ಅದು 80 ರೂಪಾಯಿ ಕಾಲು ಕೆಜಿ.
ಓಹೋ,
ಏನ್ ಮಾಡೋಣ?
400 ರೂಪಾಯಿ ಕೆಜಿ ಬೆಳ್ಳುಳ್ಳಿ ಹಂಗಾದ್ರೆ.
400, 500.
ಹೌದಾ?
ಸ್ವಲ್ಪ ದಿವಸ ಹಿಂದೆ ಎಷ್ಟು
ಬೆಳ್ಳುಳ್ಳಿ ಮೂಳೆ ಒಂದೇ.
ಸಾಕು, ಒಂದೇ ಹಾಕಿ ಸಾರು ಮಾಡುವ.
ಯಾಕೆ ಅಂತ.
ಈರುಳ್ಳಿ ಬೆಳ್ಳುಳ್ಳಿನೇ ಮೇಯ್ನಾಗಿ ಬೇಕಾಗಿತ್ತು. ಹಂಗೇ ಸೊಪ್ಪು ಫ್ರೆಶ್ ಆಗಿರೋದು ಸಿಗುತ್ತಲ್ವ ಹಂಗೇಳಿ ಹಿಂಗೆ ಸಾರಕ್ಕಿ ಮಾರ್ಕೆಟ್ ಕಡೆ ಬಂದ್ವಿ. ನಾನೇನು ತರಕಾರಿ ಏನು ಶಾಪಿಂಗ್ ಜಾಸ್ತಿ ಏನೂ ಮಾಡಲಿಲ್ಲ ಇವತ್ತು. ನಮ್ಮ ಮನೆ ಹತ್ರನೇ ತರಕಾರಿ ಅಂಗಡೀಲಿ ಫ್ರೆಶ್ ಫ್ರೆಶ್ ಆಗಿ ತಂದಿರ್ತಾರೆ. ಸೊ ಅವತ್ತು ಏನೇನು ಬೇಕೋ ಅದನ್ನೇ ಹೋಗಿ ಅಲ್ಲಲ್ಲಿ ಫ್ರೆಶ್ ಆಗಿ ತೊಗೊಂಬಂದು ಮಾಡ್ತಾಯಿದ್ದೀನಿ. ಹಂಗಾಗಿ ಇಲ್ಲೇನು ಬೇಡ ಅಂತ ಸೊಪ್ಪು ಮಾತ್ರ ತೊಗೊಂಡೆ. ಅಂದರೆ ಈರುಳ್ಳಿ ಬೆಳ್ಳುಳ್ಳಿಗೆ ಅಂತ ಬಂದಿದ್ದೆ ಅಲ್ವಾ, ಹಾಗಾಗಿ ಸೊಪ್ಪು ಮಾತ್ರ ತೊಗೊಂಡು ನನ್ನ ಹಸ್ಬೆಂಡ್ ಕೂಡ ನಂಗೆ ಟೈಮ್ ಆಗುತ್ತೆ ಬೇಗ ಬೇಗ ಅಂತಾಯಿದ್ರು. ಅಲ್ಲೇ 5 ಗಂಟೆ ಆಗಿಬಿಟ್ಟಿತ್ತು. ಸೊ ಹಂಗಾಗಿ ತೊಗೊಂಡು ಮನೆ ಕಡೆ ಹೋಗೋಣ ಅಂತೇಳಿ. ಚೆನ್ನಾಗಿತ್ತು ಸೊಪ್ಪೆಲ್ಲ 10 ರೂಪಾಯಿ ಕಂತೆ. ಇಲ್ಲಿ ಯಾವಾಗಲೂ 10 ರೂಪಾಯಿ ಇರುತ್ತೆ. ಮೆಂತ್ಯ ಅದೊಂದು 20 ರೂಪಾಯಿ ಏನೋ ಇತ್ತು ಅನಿಸುತ್ತೆ. ಇನ್ನು ಎಲ್ಲ ಕೂಡ 10 ರೂಪಾಯಿ ಇತ್ತು. ನಂಗೆ ಸಾಕು ಒಂದೆರಡು ಕಂತೆ ಅಂತ ಹೇಳ್ಬಿಟ್ಟು ಒಂದೆರಡು ಕಂತೆ ಮಾತ್ರ ತೊಗೊಂಡು ಮನೆ ಕಡೆ ಹೋಗ್ತಾಯಿದ್ದೀನಿ. ಯೂಶ್ವಲಿ ಇಲ್ಲೇ ಬಂದು ಮುಂಚೆ ತುಂಬ ತರಕಾರಿ ಎಲ್ಲ ತೊಗೊಂಡು ಹೋಗ್ತಾಯಿದ್ದು. ಗುಡ್ಡೆ ತರಕಾರಿಗಳೆಲ್ಲ ಇವಾಗೇನು ಬೇಡ ಅಂತ ಹೇಳ್ಬಿಟ್ಟು ತೊಗೊಳ್ಳಿಲ್ಲ. ಯಾಕಂದರೆ ಸೊಪ್ಪು ಸಾಂಬಾರು ಮಾಡಿದರೆ ಮತ್ತು ನಾಳೆ ಏನಾದರೂ ತೊಗೊಂಡು ಬಂದು ಇಲ್ಲೇ ಫ್ರೆಶ್ ಆಗಿ ಸಿಗುತ್ತಲ್ವ, ಮಾಡಿದ್ರಾಯಿತು ಅಂತೇಳಿ.
ಏನು ಮಾಡೋಕ್ಕಾಗಲ್ಲ, ಹೆಣ್ಮಕ್ಳು ಅವ್ರವ್ರ ಕಷ್ಟ ಅವ್ರಿಗೆ ಗೊತ್ತು, ನಾವು ಅದಕ್ಕೆಲ್ಲ ಹೇಳೋಕ್ಕಾಗಲ್ಲ.
ಕಾಲೇಜಿಂದ ಬಂದಳೆ ಮನೆ.
ಇದು ಗಾರ್ಲಿಕ್ ಬ್ರೆಡ್ ಮಾಡೋ ಮೆಥಡ್ ಅಲ್ಲ, ದಯವಿಟ್ಟು ತೋರಿಸ್ಬೇಡಿ. ನಂಗೇನೋ ತಿನ್ನಂಗಾಗುತ್ತೆ ಆ ಥರ ಅಂತ ಇಷ್ಟ ಮಾಡ್ಕೊಳೋದು.
ಇದೇನಿದು?
ಬಟರ್.
ಇದು
ಹಾಕಿರೋದು.
ಚಿಲ್ಲಿ ಫ್ಲೇಕ್ಸು. ಇದು ಬ್ರೆಡ್ ಟೋಸ್ಟು.
ಆ ಕಡೆ ಹೋಗಿ ತೋರಿಸ್ಬೇಡಿ, ಇದು ಈ ಮೆಥಡ್ ಅಲ್ಲ. ಆಮೇಲೆ ಯಾರು ನೋಡಿ ಏನಂತ ಗೊತ್ತಾ?
ಏನಂತಾರೆ?
ಓ.
ಸೀಸ್ಕೋಬೇಡ.
ಸಿ, ಅದು ಬೆಳ್ಳುಳ್ಳಿ ಇದು ಟೇಸ್ಟ್ ಬರಬಾರ್ದು ಅಂದ್ರೆ ಹಂಗೆ ಮಾಡ್ಬೇಕು. ಇನ್ನೊಂದು ಸ್ವಲ್ಪ ಬೇಯಿಸಿ.
ತನುಗೆ ಚೂರು ಹಶ್ವಾಗ್ತಾ ಇದೆ ಅಂದ್ಲು ಸಾಯಂಕಾಲ. ಹಂಗಾಗಿ ಬ್ರೆಡ್ ಇತ್ತಲ್ವ, ಬ್ರೆಡ್ ಹಂಗೆ ತಿನ್ನು ಅಂದರೆ ತಿಂತಾ ಇಲ್ಲ. ಸರಿ, ಈ ಥರ ಟೋಸ್ಟ್ ಮಾಡ್ಕೋತೀನಿ ಅಂತಂದ್ಲು. ಸರಿ ಆಯ್ತು ಮಾಡ್ಕೊಳಮ್ಮ ಅಂತಂದೆ ನಾನೇ. ಸ್ವಲ್ಪ ಬೆಣ್ಣೆ ಹಚ್ಕೊಂಡು ಇದಕ್ಕೆ ಸ್ವಲ್ಪ ಬೆಳ್ಳುಳ್ಳಿ ಹಾಕ್ಕೊಂಡು, ಇನ್ನೇನು ಹಾಕ್ತಾರೆ ಚಿನ್ನಿ?
ಎಷ್ಟು ಬೇಡ, ಹೇಳ್ಬೇಡಿ.
ಚಿಲ್ಲಿ ಫ್ಲೇಕ್ಸ್ ಎಲ್ಲ ಹಾಕ್ಕೊಂಡು ಒಂದು ಎರಡು ಪೀಸನ್ನು ಮಾಡ್ಕೋತಾ ಇದ್ದಾಳೆ. ಚೆನ್ನಾಗಿರುತ್ತೆ ಟೇಸ್ಟ್. ಅವತ್ತೊಂದು ದಿವಸ ನನಗೆ ಮಾಡಿಕೊಟ್ಟಿದ್ಲು ಗಾರ್ಲಿಕ್ ಬ್ರೆಡ್ ಅಂತ. ಅದಕ್ಕಿನ್ನು ಚೀಸ್ ಗೀಸ್ ಏನೂ ಇಲ್ಲ. ಚೀಸೆಲ್ಲ ಹಾಕಿದರೆ ಅದು
ಇದ್ದು ತೆಗೀರಿ.
ಗಾರ್ಲಿಕ್ ಬ್ರೆಡ್ ಆಗೋದು. ಅಂದರೆ ಬೆಳ್ಳುಳ್ಳಿ ಸಣ್ಣದಾಗಿ ಕಟ್ ಮಾಡಿಕೊಂಡು ಸ್ವಲ್ಪ ಚಿಲ್ಲಿ ಫ್ಲೇಕ್ಸ್ ಹಾಕ್ಕೊಂಡು ಸ್ವಲ್ಪ ಬಟರೆಲ್ಲ ಹಚ್ಚಿ ಮಾಡ್ಕೊಳ್ಳೋದು.
ಕಡೆ.
ಹಂಗೆ ಇಲ್ಲೇ ಓದ್ಕೋತಾ ಬೇರೆ ಇದ್ದಾಳೆ. ಗೊತ್ತು ಆಯಿತು ತಗೋ, ಹೆಂಗೋ ಟೇಸ್ಟಿಯಾಗಿದ್ದರೆ ಆಯಿತು. ನಾನು ಸೊಪ್ಪು ತೊಗೊಂಬಂದೆ, ಸೊಪ್ಪು ತರ್ತೀನಿ ಆಸೆಗೆ, ಸೋಸೋದು ಹೆಂಗಪ್ಪ ಅನ್ನಂಗೆ ಆಗುತ್ತೆ ಒಂದೊಂದು ಸಲ ಜಾಸ್ತಿ ತಂದರೆ. ಇವತ್ತು ಎರಡೇ ಕಂತೆ ತಂದಿದ್ದೀನಿ. ಅವತ್ತು ತೊಗೊಂಬಂದಿದ್ನಲ್ಲ ಅದೇ ಥರ ಸೇಮ್ ಸೊಪ್ಪು ಚೆನ್ನಾಗಿದೆ ಅಂತ ಅನ್ನಿಸ್ತು, ಹಂಗಾಗಿ ತೊಗೊಂಬಂದೆ. ಓಕೆ, ಸೊಪ್ಪನ್ನೆಲ್ಲ ಸೋಸಿ ಸ್ವಲ್ಪ ಪಲ್ಯ ಮಾಡಿಬಿಡ್ತೀನಿ. ಪಲ್ಯ ಮಾಡಲಾ ಬಸ್ಸಾರು ಮಾಡಲಾ ಅಂತ ಯೋಚನೆ ಮಾಡ್ತಾಯಿದ್ದೀನಿ. ಬಸ್ಸಾರಿಗೆ ಅಲಸಂದೆ ಕಾಳು ಹಾಕ್ಬಿಟ್ಟು ಮಾಡೋಣ ಅಂತ ಯೋಚನೆ ಮಾಡ್ತಾಯಿದ್ದೀನಿ. ಓಕೆ, ಸೊಪ್ಪನ್ನ ಫಸ್ಟು ಸೋಸ್ಬಿಡ್ತೀನಿ, ಆಮೇಲೆ ನಾನು ಮಾಡಬೇಕಾದ್ರೆ ವೀಡಿಯೋನ ಶೂಟ್ ಮಾಡ್ಕೊತೀನಿ. ಬಸ್ಸಾರು ಮಾಡಿದ್ರೆ ಶೂಟ್ ಮಾಡ್ತೀನಿ, ಬರೀ ಪಲ್ಯ ಮಾಡೋದಾದರೆ ಶೂಟ್ ಮಾಡಲ್ಲ. ಓಕೆ, ಈರುಳ್ಳಿ 1.5 kg 100 ರೂಪಾಯಿ, ಬೆಳ್ಳುಳ್ಳಿ 1/4 kg 100 ರೂಪಾಯಿ. ಏನು ಯಾವುದು ಕೊಳ್ಳಂಗಿಲ್ಲ ಫ್ರೆಂಡ್ಸ್, ಅಷ್ಟು ರೇಟಾಗಿದೆ ಈರುಳ್ಳಿ ಬೆಳ್ಳುಳ್ಳಿ ಎಲ್ಲ. ಓಕೆ, ಬೇಗ ಬೇಗ ಈಗ ಸೊಪ್ಪು ಸೋಸ್ಬಿಡ್ತೀನಿ.
ಈ ವೀರಭದ್ರ ಹೇಳ್ತಿದ್ದಾನೆ, ಇನ್ಮೇಲೆ ಹೀಗಾಗೋದು.
ಚೆನ್ನಾಗಿದೆ.
ಫ್ರೆಂಡ್ಸ್, ಇಲ್ಲಿ ಬಸ್ಸಾರು ಮಾಡೋದಕ್ಕೆ ಬೇಳೆ ಬೇಯಿಸ್ತಾ ಇದ್ದೀನಿ. ಅಲಸಂದೆ ಕಾಳು ಜೊತೆ ಮಾಡೋಣ ಅಂತ ಅಂದ್ಕೊಂಡೆ, ಮತ್ತು ಈಗ ಬೇಳೆನೇ ಹಾಕಿ ಮಾಡೋಣ ಅಂಥೇಳಿ ಸುಮಾರು 100 ಗ್ರಾಮಷ್ಟು ತೊಗರಿಬೇಳೆ ಹಾಕಿ ಒಂದು ಅರ್ಧ ಲೀಟ್ರಷ್ಟು ನೀರನ್ನು ಹಾಕಿ ಬೇಯಿಸ್ತಾ ಇದ್ದೀನಿ. ಬೇಳೆ ಕೂಡ ಅರ್ಧ ಬೆಂದಿದೆ. ಬೇಳೆ ಅರ್ಧ ಬೆಂದಾದಮೇಲೆ ಈಗ ನಾನು ಸೊಪ್ಪನ್ನು ಸೇರಿಸ್ತೀನಿ. ಸೊಪ್ಪು ಎಲ್ಲ ಚೆನ್ನಾಗಿ ತೊಳೆದು ಎಲ್ಲ ಕಟ್ ಮಾಡಿ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ನೋಡಿ, ಇಷ್ಟು ಸೊಪ್ಪಾಗಿದೆ 2 ಕಂತೆ ಸೊಪ್ಪಲ್ಲಿ. ಈಗ ಈ ಸೊಪ್ಪನ್ನು ಸೇರಿಸ್ಬಿಡ್ತೀನಿ. ಅಲಸಂದೆ ಕಾಳು ಜೊತೆ ಹೆಸ್ರು ಕಾಳು ಜೊತೆ ಎಲ್ಲ ಮಾಡ್ಕೊಳ್ಬೋದು, ಅದು ಕೂಡ ಚೆನ್ನಾಗಿರುತ್ತೆ. ಇವತ್ತು ಬೇಳೆ ಜೊತೆ ಮಾಡಿ ತೋರಿಸ್ತಾ ಇದ್ದೀನಿ. ಇವಾಗ ಅಗಲವಾಗಿರೋ ಪಾತ್ರೆ ತೊಗೊಂಡಿದ್ದೆ, ಸೊಪ್ಪೆಲ್ಲ ಸೇರಿಸ್ಬೇಕಲ್ವ, ಹಾಗಾಗಿ ಸೊಪ್ಪನ್ನು ಹಾಕಿ ಹಾಗೆಯೇ ಸ್ವಲ್ಪ ಹೊತ್ತು ಪ್ಲೇಟ್ ಮುಚ್ಚಿ ಬಿಟ್ಬಿಡ್ತೀನಿ. ಯಾಕಂದರೆ ಸೊಪ್ಪೆಲ್ಲ ಅಡಿಗಡೆ ಹೋಗಬೇಕು, ಹಾಗಾಗಿ ಸೊಪ್ಪು ಹಾಕಿ ಈಗ ಪ್ಲೇಟ್ ಮುಚ್ತಾ ಇದ್ದೀನಿ. ಸುಮಾರು ಒಂದು 4-5 ನಿಮಿಷ ಬಿಟ್ಟಿದ್ದೆ. ಇವಾಗ ನೋಡಿ ಸೊಪ್ಪೆಲ್ಲ ಕೆಳಗಡೆ ಹೋಗಿದೆ. ಈಗ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ತಾಯಿದ್ದೀನಿ. ನಾವು ಸೊಪ್ಪು ಹಾಕಿದ ತಕ್ಷಣ ಉಪ್ಪು ಹಾಕೋಕ್ಕೋದ್ರೆ ನಮಗೆ ಗೊತ್ತಾಗೋದಿಲ್ಲ, ಸಮ್ಟೈಮ್ಸ್ ಜಾಸ್ತಿ ಹಾಕ್ಬಿಡ್ತೀವಿ. ಈ ರೀತಿ ಕೆಳಗಡೆ ಹೋದಾಗ ನಮಗೆ ಗೊತ್ತಾಗುತ್ತಲ್ವ, ಆವಾಗ ಹಾಕ್ಕೋಬೋದು. ಉಪ್ಪು ಹಾಕಿದ್ಮೇಲೆ ಚೆನ್ನಾಗಿ ಈಗ ಮಿಕ್ಸ್ ಮಾಡಿದ್ದೀನಿ. ಮಿಕ್ಸ್ ಮಾಡಿ ಮತ್ತೊಂದು 2-3 ನಿಮಿಷ ಇದನ್ನು ಬೇಯೋದಕ್ಕೆ ಬಿಡ್ತೀನಿ. ಹಾಗೆಯೇ ಈ ಕಡೆ ಸ್ಟೌವಲ್ಲಿ ಈಗ ನಾನು ಮಸಾಲಾನ ಸ್ವಲ್ಪ ಫ್ರೈ ಮಾಡ್ಕೋತೀನಿ. ಅಂದರೆ
ಬಸ್ಸಾರಿಗೆ
ಫ್ರೈ ಮಾಡಿಕೊಂಡ್ರೆ ಚೆನ್ನಾಗಿರುತ್ತೆ, ಸುಟ್ಕೊಂಡ್ರೆ ಇನ್ನೂ ಚೆನ್ನಾಗಿರುತ್ತೆ. ನಾನಿವತ್ತೊಂದು ಫ್ರೈಯಿಂಗ್ ಪ್ಯಾನಿಗೆ ಒಂದು 1 ಟೇಬಲ್ ಸ್ಪೂನಷ್ಟು ಎಣ್ಣೆ ಹಾಕಿ, ಜೀರಿಗೆ ಮೆಣಸು, ಇದು ಒಂದು ಅರ್ಧ ಟೇಬಲ್ ಸ್ಪೂನ್ ಜೀರಿಗೆ, ಒಂದು ಅರ್ಧ ಟೇಬಲ್ ಸ್ಪೂನ್ ಮೆಣಸು ಹಾಕಿ, ಒಂದು ಬೆಳ್ಳುಳ್ಳಿ ಹಾಕಿ, ಒಂದೇ ಒಂದು ಚಿಕ್ಕ ಈರುಳ್ಳಿನ ಹಾಕಿದ್ದೀನಿ. ಊರ ಕಡೆ ಎಲ್ಲ ನಾವು ಅವಾಗೆಲ್ಲ ಮುಂಚೆ ಎಲ್ಲ ಒಲೆಯಲ್ಲಿ ಸುಟ್ಕೊತಾ ಇದ್ದು, ಈಗಲೂ ಕೂಡ ಗ್ಯಾಸ್ ಸ್ಟವಲ್ಲಿ ಸುಟ್ಕೊಂಡು ಮಾಡ್ಕೋಬೋದು. ಅದೊಂಥರ ವೆರೈಟಿಯಾಗಿರುತ್ತೆ, ಟೇಸ್ಟ್ ತುಂಬ ಚೆನ್ನಾಗಿ ಬರುತ್ತೆ. ನಾನಿವತ್ತು ಈ ಥರ ಫ್ರೈ ಮಾಡ್ಕೊಂಡು ಮಾಡ್ತಾಯಿದ್ದೀನಿ. ಈರುಳ್ಳಿ ಎಲ್ಲ ಫ್ರೈ ಮಾಡಿಕೊಂಡೆ. ಅದಾದಮೇಲೆ ಒಂದು 2 ಟೊಮೆಟೊ, ಸಣ್ಣ ಸಣ್ಣದು 2 ಟೊಮೆಟೊ ಹಾಕ್ಕೊಂಡಿದ್ದೀನಿ. ದೊಡ್ಡದಾದರೆ ಒಂದು ಹಾಕ್ಕೊಂಡ್ರೆ ಸಾಕು.
ಬಸ್ಸಾರಿಗೆ.
ಹುಣ್ಸೆಹಣ್ಣು ಕೂಡ ಸೇರಿಸ್ತೀವಲ್ವ, ಹಾಗಾಗಿ ನಿಮಗೆ ಹುಣ್ಸೆಹಣ್ಣು ತಿಂದರೆ ಆಗೋದಿಲ್ಲ ಅಂದರೆ ಬರೀ ಟೊಮೆಟೊ ಹಾಕ್ಕೊಂಡು ಕೂಡ ನೀವು ಮಾಡ್ಕೋಬೋದು. ಯಾಕಂದರೆ ಕೆಲವರಿಗೆ ಹುಣ್ಸೆಹಣ್ಣೆಲ್ಲ ತಿಂದರೆ ಗ್ಯಾಸ್ಟ್ರಿಕ್ ಎಲ್ಲ ಆಗುತ್ತೆ. ಹಾಗಾಗಿ ನಾನು ಹುಣ್ಸೆಹಣ್ಣು ಸ್ವಲ್ಪ ಹಾಕ್ತೀನಿ, ಹಾಗಾಗಿ 2 ಟೊಮೆಟೊ ಹಾಕಿದ್ದೀನಿ ಚಿಕ್ಕ ಚಿಕ್ಕದು. ಹಾಗೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಹಾಗೆಯೇ ಒಂದು 2 ಟೇಬಲ್ ಸ್ಪೂನಷ್ಟು ತೆಂಗಿನಕಾಯಿ ಚೂರು ಹಾಕಿದ್ದೀನಿ. ಹಾಗೆ ಈಗ ಹುಣ್ಸೆಹಣ್ಣು ಹಾಕಿದ್ದೀನಿ. ಹುಣ್ಸೆಹಣ್ಣು ಒಂದು ಗೋಲಿಗಾತ್ರ ಹುಣ್ಸೆಹಣ್ಣು ಹಾಕಿದ್ದೀನಿ. ಸ್ಟವ್ ಆಫ್ ಮಾಡಿದ್ದೀನಿ. ಈಗ ಸ್ಟವ್ ಆಫ್ ಮಾಡಿದ ಮೇಲೆ ಈಗ ನಾನು ಖಾರಕ್ಕೆ ತಕ್ಕಾಗ ನೋಡ್ಕೊಂಡು ಚಿಲ್ಲಿ ಪೌಡರು, ಹಾಗೆ 1 ಟೇಬಲ್ ಸ್ಪೂನ್ ಧನಿಯಾ ಪೌಡ್ರು, ಹಾಗೆಯೇ ಸ್ವಲ್ಪ ಅರಿಶಿನ ಪೌಡ್ರು ಇಷ್ಟು ಹಾಕ್ಬಿಟ್ಟು ಹಾಗೆಯೇ ಬಿಡ್ತೀನಿ ತಣ್ಣಗಾಗೋದಕ್ಕೆ. ಹಾಗೆ ಇಲ್ಲಿ ಸೊಪ್ಪು ಮತ್ತು ಬೇಳೆ ಕೂಡ ಚೆನ್ನಾಗಿ ಬೆಂದಿದೆ. ಬೆಂದಮೇಲೆ ಇವಾಗ ಒಂದು ಸೋಸ್ಕೊಂಡಿದ್ದೀನಿ. ಚೆನ್ನಾಗಿ ಸೋಸ್ಕೋಬೇಕು ಸೊಪ್ಪನ್ನು, ಅಂದರೆ ನೀರಿನ ಅಂಶ ಇಲ್ದಿರೋ ಹಂಗೆ. ಈಗ ಪಲ್ಯ ಮಾಡ್ತಾಯಿದ್ದೀನಿ. ಪಲ್ಯ ಮಾಡೋದಕ್ಕೆ ಅಗಲವಾಗಿರೋ ಒಂದು ಬಾಣಲೆ ಇಟ್ಕೊಂಡು ಒಂದು 2.5-3 ಟೇಬಲ್ ಸ್ಪೂನಷ್ಟು ಎಣ್ಣೆ ಹಾಕ್ಕೊಂಡು ಒಂದು 4 ಕಿಲ್ಕು ಬೆಳ್ಳುಳ್ಳಿನ ಜಜ್ಕೊಂಡು ಹಾಕ್ಕೊಂಡಿದ್ದೀನಿ. ಒಂದು ದಪ್ಪ ಸೈಜ್ ಈರುಳ್ಳಿನ ಲೇಯರ್ ಥರ ಕಟ್ ಮಾಡಿ ಹಾಕ್ಕೊಂಡಿದ್ದೀನಿ. ಒಂದು 10ರಿಂದ 12 ಹಸಿರು ಮೆಣಸಿನ್ಕಾಯಿ ಹಾಕ್ಕೊಂಡಿದ್ದೀನಿ, ಸಾರಿ ಒಣಮೆಣ್ಸಿನ್ಕಾಯಿ ಹಾಕ್ಕೊಂಡಿದ್ದೀನಿ. ಹಾಗೆ ಸ್ವಲ್ಪ ಕರಿಬೇವು ಸೊಪ್ಪು ಹಾಕ್ಕೊಂಡು ಚೆನ್ನಾಗಿ ಈಗ ಈರುಳ್ಳಿನ ಫ್ರೈ ಮಾಡ್ಕೊತಿದ್ದೀನಿ. ಈರುಳ್ಳಿ ಜಾಸ್ತಿ ಬೇಕಂದರೆ ನೀವು ಜಾಸ್ತಿ ಕೂಡ ಸೇರಿಸ್ಕೊಬೋದು. ನಾನು ಇಷ್ಟು ಪಲ್ಯಕ್ಕೆ ಅಂದರೆ ಇಷ್ಟು ಸೊಪ್ಪಿಗೆ ಎಷ್ಟು ಬೇಕೋ ಅಷ್ಟನ್ನು ಕರೆಕ್ಟಾಗಿ ಸೇರಿಸ್ಕೊಂಡಿದ್ದೀನಿ. ಈರುಳ್ಳಿ ಎಲ್ಲ ಚೆನ್ನಾಗಿ ಫ್ರೈ ಆದಮೇಲೆ ಇವಾಗ ಸೋಸ್ಕೊಂಡು ಅಂದರೆ ಬಸ್ತಿ ಇಟ್ಕೊಂಡಿರೋಂಥ ಸೊಪ್ಪು ಬೇಳೆ ಏನಿದೆ ನೋಡಿ ಅದನ್ನು ಸೇರಿಸ್ಕೊಂಡಿದ್ದೀನಿ. ಸೊಪ್ಪಲ್ಲಿ ಚೆನ್ನಾಗಿ ನೀರಿನ ಅಂಶ ತೆಗೆದ್ರೇ ಪಲ್ಯ ಉದುರುದ್ರಾಗಿ ಬರುತ್ತೆ. ಹಾಗಾಗಿ ನೀರಿನ ಅಂಶ ಎಲ್ಲ ಚೆನ್ನಾಗಿ ಹಿಂಡ್ಕೊಂಡು ತೆಕ್ಕೊಳ್ಳಿ. ಇವಾಗ ನೀಟಾಗಿ ಈಗ ನೋಡಿ ಸ್ವಲ್ಪ ಮೀಡಿಯಮ್ ಫ್ಲೇಮ್ ಇಟ್ಕೊಂಬಿಟ್ಟು ಸೊಪ್ಪನ್ನು ಚೆನ್ನಾಗಿ ಫ್ರೈ ಮಾಡ್ತೀನಿ. ಒಂದೇ ಹೊತ್ತಿಗೆ ನಾವು ತಿಂದು ಖಾಲಿ ಮಾಡ್ತೀವಿ ಅಂದರೆ ಇಷ್ಟೊಂದೆಲ್ಲ ಫ್ರೈ ಮಾಡೋ ಅವಶ್ಯಕತೆ ಇಲ್ಲ, ಸ್ವಲ್ಪ ಉಳಿದು ಬಿಡುತ್ತೆ. ಹಂಗಾಗಿ ನಾನು ಚೆನ್ನಾಗಿ ಫ್ರೈ ಮಾಡ್ಕೊತೀನಿ ಬೆಳಗ್ಗೆಗೂ ಯೂಸ್ ಆಗಂಗೆ. ಹಾಗೆ ಸ್ವಲ್ಪ ಈಗ ನಾನು ಉಪ್ಪು ಕೂಡ ಸೇರಿಸಿದ್ದೀನಿ. ಉಪ್ಪಿನಂಶ ಸ್ವಲ್ಪ ಸೊಪ್ಪಲ್ಲಿ ಕಡಿಮೆ ಇತ್ತು, ಹಾಗಾಗಿ ಸ್ವಲ್ಪ ಉಪ್ಪನ್ನು ಸೇರಿಸಿದ್ದೀನಿ. ಚೆನ್ನಾಗಿ ಫ್ರೈ ಮಾಡ್ಕೊಂಡಾದಮೇಲೆ ತೆಂಗಿನಕಾಯಿ ಹಾಕ್ಕೊತಾ ಇದ್ದೀನಿ. ತೆಂಗಿನಕಾಯಿ ತುರಿನ ಸುಮಾರು ಒಂದು ಕಪ್ಪಷ್ಟು ತೆಂಗಿನಕಾಯಿ ತುರಿ ನೋಡ್ಕೊಂಡು ಹಾಕ್ಕೊಬೋದು. ನಿಮ್ಗೆ ಬೇಕಂದರೆ ಜಾಸ್ತಿ ಕೂಡ ಸೇರಿಸ್ಕೊಬೋದು, ಟೇಸ್ಟ್ ಕೂಡ ತುಂಬ ಚೆನ್ನಾಗಿ ಬರುತ್ತೆ. ಸೊಪ್ಪಿನ ಪಲ್ಯಕ್ಕೆ ಈಗ ತೆಂಗಿನಕಾಯಿ ತುರಿ ಸೇರಿಸಿ ಚೆನ್ನಾಗಿ ಈಗ ನಾನು ಮಿಕ್ಸ್ ಮಾಡ್ತಾಯಿದ್ದೀನಿ. ನಾನು ನೆಕ್ಸ್ಟ್ ಡೇ ಅಂದರೆ ಬೆಳಗ್ಗೆಗೂ ಕೂಡ ಉಳಿಯುತ್ತಿದ್ದು, ಇಷ್ಟು ಸೊಪ್ಪು ಪಲ್ಯ ಇವಾಗಲೇ ಖಾಲಿ ಆಗಲ್ಲ. ಹಾಗಾಗಿ ತೆಂಗಿನಕಾಯಿ ತುರಿ ಹಾಕೊಂಬಿಟ್ಟು ಚೆನ್ನಾಗಿ ಫ್ರೈ ಮಾಡ್ಕೊತಾ ಇದ್ದೀನಿ. ಫ್ರೈ ಮಾಡ್ಕೊಂಡಿದ್ದಾಯಿತು. ಇವಾಗ ನಾನು ಸ್ಟವ್ ಆಫ್ ಮಾಡಿ ಮುಚ್ಚಿಡ್ತಾ ಇದ್ದೀನಿ. ಈಗ ನಾನು ಈ ಸೋಸಿ ಇಟ್ಕೊಂಡಂತಹ ಇದೇನಿದೆ ನೋಡಿ ತಿಳಿ, ಅದನ್ನು ಅಲ್ಲಿ ಇಟ್ಕೊಂಡಿದ್ದೀನಿ. ಹಾಗೆಯೇ ಫ್ರೈ ಮಾಡಿ ಇಟ್ಕೊಂಡಂಥ ಮಸಾಲೆ ಎಲ್ಲ ಜಾರಿಗೆ ಹಾಕ್ಕೊಂಡು ಅದಕ್ಕೆ ಪಲ್ಯನ ಒಂದು ಸೌಟಷ್ಟು ಪಲ್ಯನ ಕೂಡ ಸೇರಿಸಿದ್ದೀನಿ. ಈ ರೀತಿ ಸೊಪ್ಪಿನ ಪಲ್ಯ ಅಥವಾ ಸೊಪ್ಪನ್ನ ಹಸಿ ಸೊಪ್ಪೇನು ಬೇಯಿಸ್ಕೊಂಡಿರ್ತೀವಿ ನೋಡಿ, ಆ ಸೊಪ್ಪನ್ನು ಕೂಡ ಸೇರಿಸ್ಕೊಬೋದು. ನಾನು ಪಲ್ಯನೇ ಸೇರಿಸ್ಬಿಟ್ಟು ರುಬ್ಕೋತೀನಿ, ನುಣ್ಣಗೆ ರುಬ್ಕೊಂಡಿದ್ದೀನಿ. ಹಾಗೆ ಇವಾಗ ಇಲ್ಲಿ ಸೋಸಿಟ್ಕೊಂಡಿದ್ದೀನಲ್ವ ರಸ, ಸೊಪ್ಪಿನ ರಸ, ಅದಕ್ಕೆ ಮಸಾಲಾನೆಲ್ಲ ಸೇರಿಸ್ತಾ ಇದ್ದೀನಿ. ಮಸಾಲ ಸೇರಿಸ್ಬಿಟ್ಟು ನಮಗೆ ಕರೆಕ್ಟಾಗಿ ಕನ್ಸಿಸ್ಟೆನ್ಸಿ ಎಷ್ಟು ಬೇಕಾಗುತ್ತೆ ಅಂದರೆ ತೆಳುವಾಗಬೇಕು ಗಟ್ಟಿಯಾಗಬೇಕು ಮಾಡ್ಕೊಳ್ಬೋದು.
ಬಸ್ಸಾರು.
ಗಟ್ಟಿಯಾಗಿದ್ದರೆ ಚೆಂದಾಗಲ್ಲ, ಒಂದು ತೆಳುವಾಗಿರಬೇಕು, ತುಂಬ ತೆಳುವಲ್ಲ, ಒಂದು ಮೀಡಿಯಮ್ ತೆಳುವಲ್ಲಿ ಇರಬೇಕು. ಸೊ ಅದೆಷ್ಟು ಬೇಕು ಕನ್ಸಿಸ್ಟೆನ್ಸಿ ನೋಡಿಕೊಂಡು ನಾನು ನೀರನ್ನು ಸೇರಿಸ್ಕೊತಿದ್ದೀನಿ. ಮಸಾಲ ಜಾರಿಗೆನೆ ಸ್ವಲ್ಪ ನೀರು ಹಾಕ್ಬಿಟ್ಟು ಸೇರಿಸ್ಕೊಂಡು ಇವಾಗ ನೀಟಾಗಿ ಈ ರೀತಿ ಮಿಕ್ಸ್ ಮಾಡಿ ನೋಡ್ತಾ ಇದ್ದೀನಿ. ಇನ್ನೊಂದು ಚೂರು ನೀರು ಬೇಕು ಅಂತ ಅನ್ನಿಸ್ತು, ಹಾಗಾಗಿ ಒಂದು ಸ್ವಲ್ಪ ನೀರನ್ನು ಸೇರಿಸ್ತಾ ಇದ್ದೀನಿ. ಒಂದು ಕಾಲು ಲೋಟಷ್ಟು ನೀರನ್ನ ಸೇರಿಸಿದ್ದೀನಿ. ನೀರು ಸೇರಿಸ್ಬಿಟ್ಟು ಇವಾಗ ಸ್ಟವ್ ಮೇಲೆ ಈ ಒಂದು ಸಾಂಬಾರನ್ನ ಇಟ್ಟಿದ್ದೀನಿ. ಇಟ್ಬಿಟ್ಟು ಕುದಿಯೋದಕ್ಕೆ ಬಿಟ್ಟಿದ್ದೀನಿ. ಸಾಂಬಾರು ಈ ಕಡೆ ಕುದೀತಾ ಇರುತ್ತೆ, ಅಷ್ಟರಲ್ಲಿ ಪಕ್ಕ ಸ್ಟೌವಲ್ಲಿ ನಾನು ಒಗ್ಗರಣೆ ಮಾಡ್ಕೋತಾ ಇದ್ದೀನಿ.
ಹಾಗೆ ಸಾಂಬಾರಿಗೆ ಚೂರು ಉಪ್ಪು ಬೇಕಿತ್ತು, ನೀರೆಲ್ಲ ಸೇರಿಸಿದ್ದೆ ಅಲ್ವಾ, ಹಾಗಾಗಿ ಸ್ವಲ್ಪ ಉಪ್ಪನ್ನ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಹಾಗೆಯೇ ಇಲ್ಲಿ ಸ್ಟವ್ ಮೇಲೆ ಒಂದು ಒಗ್ಗರಣೆ ಬೌಲ್ನ ಇಟ್ಕೊಂಡಿದ್ದೀನಿ. ಒಗ್ಗರಣೆ ಬೌಲ್ ಇಟ್ಕೊಂಡು ಅದಕ್ಕೆ ಎಣ್ಣೆ ಸೇರಿಸ್ತಾ ಇದ್ದೀನಿ. ಎಣ್ಣೆ ಒಂದು 2 ಟೇಬಲ್ ಸ್ಪೂನಷ್ಟು ಎಣ್ಣೆ ಹಾಕಿ ಸಾಸಿವೆ ಹಾಕಿದ್ದೀನಿ. ಸಾಸಿವೆ ಎಲ್ಲ ಚಿಟಪಟ ಅಂದ ನಂತರ ಇಲ್ಲಿ ನಾನು ಬೆಳ್ಳುಳ್ಳಿ ಒಂದು 4-5 ಇಲ್ಕು ಬೆಳ್ಳುಳ್ಳಿನ ಕ್ರಷ್ ಮಾಡಿ ಇಟ್ಕೊಂಡಿದ್ದೆ, ಅದನ್ನು ಸೇರಿಸಿದ್ದೀನಿ. ಒಂದೆರಡು ಒಣಮೆಣಸಿಕಾಯಿ ಸೇರಿಸಿದ್ದೀನಿ. ಹಾಗೆ ಕರಿಬೇವು ಮತ್ತು ಒಂದು ಈರುಳ್ಳಿ, ಚಿಕ್ಕ ಈರುಳ್ಳಿನ ಸೇರಿಸಿದ್ದೀನಿ. ಇವಾಗ ಇದನ್ನು ಚೆನ್ನಾಗಿ ಫ್ರೈ ಮಾಡ್ಕೊತೀನಿ. ಒಗ್ಗರಣೆ ಎಲ್ಲ ಚೆನ್ನಾಗಿ ಫ್ರೈ ಆಗಬೇಕು. ಅಷ್ಟರಲ್ಲಿ ಸಾಂಬಾರು ಕೂಡ ಕುದೀತಾ ಬಂತು. ಸಾಂಬಾರು ಒಂದು 2-3 ಕುದಿ ಕುದಿಬೇಕು. ಮಸಾಲ ಹಾಕಿದ್ದೆ ಅಲ್ವಾ, ಹಾಗಾಗಿ ಮಸಾಲ ಫ್ರೈ ಮಾಡಿರೋದ್ರಿಂದ ಏನು ಹಸಿ ಸ್ಮೆಲ್ ಏನು ಇರೋದಿಲ್ಲ. ಸ್ವಲ್ಪ ಕುದ್ರೆ ಆಯಿತು. ಒಗ್ಗರಣೆ ಕೂಡ ಈಗ ರೆಡಿ ಆಯಿತು. ಇವಾಗ ಒಗ್ಗರಣೆನ ಸೇರಿಸ್ತಾ ಇದ್ದೀನಿ. ಚೆನ್ನಾಗಿ ಈರುಳ್ಳಿ ಎಲ್ಲ ಫ್ರೈ ಆದಮೇಲೆ ಸೇರಿಸಿದ್ದೀನಿ. ಸೇರಿಸಾದ್ಮೇಲೆ ಚೆನ್ನಾಗಿ ಈಗ ನಾನು ಮಿಕ್ಸ್ ಕೊಡ್ತಾಯಿದ್ದೀನಿ. ಇವಾಗ ಸಾಂಬಾರು ಕೂಡ ಕುದೀತಾ ಬಂತು ನೋಡಿ. ಘಮ ಘಮ ಅಂತ ಇರುತ್ತೆ. ಮಾಡ್ತಾಯಿದ್ರೆ ಅಕ್ಕಪಕ್ಕದ ಮನೆಗೆಲ್ಲ ಗೊತ್ತಾಗ್ಬಿಡುತ್ತೆ, ಅಷ್ಟು ಒಂದು ಸ್ಮೆಲ್ ಬರ್ತಾ ಇರುತ್ತೆ ಸಾಂಬಾರ್ದು. ತುಂಬ ಚೆನ್ನಾಗಿ ಬರುತ್ತೆ. ನಂಗೆ ಬಸ್ಸಾರು ತುಂಬ ಇಷ್ಟ ಆಗುತ್ತೆ. ಸೊ ಇವಾಗ ಸಾಂಬಾರು ಕೂಡ ರೆಡಿ ಆಯಿತು. ಪ್ಲೇಟ್ನ ಮುಚ್ಚಿಟ್ಟು ಈಗ ಪಕ್ಕದಲ್ಲಿ ರೈಸ್ ಕೂಡ ಮಾಡ್ತಾಯಿದ್ದೀನಿ. ಸ್ವಲ್ಪ ರೈಸ್ ಮಾಡ್ತಾಯಿದ್ದೀನಿ, ಮುದ್ದೆ ಕೂಡ ಮಾಡ್ತೀನಿ ಹಂಗಾಗಿ. ಹಾಗೆ ತನುಗೆ ಈ ಸೊಪ್ಪು ಪಲ್ಯ ಎಲ್ಲ ತುಂಬ ಇಷ್ಟ ಆಗುತ್ತೆ. ಯಾವುದೇ ಪಲ್ಯ ಮಾಡಿದರೂ ಅಷ್ಟೇ ಅವಳಿಗೆ ಆದ ತಕ್ಷಣ ನಾನು ಒಂದು ಪ್ಲೇಟಲ್ಲಿ ಹಾಕಿ ಕೊಟ್ಬಿಡ್ತೀನಿ, ಅವಳು ತಿನ್ನೋದಕ್ಕೆ ಇಷ್ಟಪಟ್ಟು ತಿಂತಾಳೆ ಹಂಗಾಗಿ. ಸೊ ಅವಳಿಗೀಗ ನಾನು ಪಲ್ಯ ಹಾಕ್ಕೊಡ್ತಾಯಿದ್ದೀನಿ. ಮಿಕ್ಸ್ ಕಾಳು ಹಾಕು ಕೂಡ ನಾವು ಈ ರೀತಿ ಸಾಂಬಾರು ಮಾಡಿಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ. ಯಾವುದೇ ಬಸ್ಸಾರಾದರೂ ಅಷ್ಟೇ, ಬೀನ್ಸ್ ಜೊತೆ ಬಸ್ಸಾರು ಮಾಡ್ತಾಯಿರ್ತೀವಿ. ಹಾಗೆಯೇ ಕಾಳು, ಹಸಿ ಕಾಳು ಸಿಕ್ಕಿದಾಗ, ಅವರೆಕಾಳೆಲ್ಲ ಸಿಕ್ಕಿದಾಗ ಸೊಪ್ಪು ಹಾಕ್ಬಿಟ್ಟು ಅವರೆಕಾಳು ಹಾಕಿ ಮಾಡಿದ್ರು ಕೂಡ ತುಂಬ ಚೆನ್ನಾಗಿರುತ್ತೆ. ಎಲ್ಲರೂ ಇಷ್ಟಪಟ್ಟು ತಿಂತೀವಿ ಸಾಂಬಾರನ್ನ.
ಸರಿ ಇತ್ತ ನೋಡು, ಚೆನ್ನಾಯ್ತಾ? ಹ್ಞೂ.
ಕಣ್ಣೆಲ್ಲ ಉರಿತಿದೆ, ಒಗ್ಗರಣೆ.
ಪಲ್ಯ ಒಗ್ಗರಣೆ ಹಾಕಿದ್ನಲ್ಲ ಅದರದ್ದೇ, ಸಾಂಬಾರಿಗೆ ಒಗ್ಗರಣೆ ಹಾಕಿದ್ನಲ್ಲ ಅದು ಸ್ವಲ್ಪ ಅದಕ್ಕೆ ಬಾಗಿಲು ತೆಕ್ಕೋಬೇಕಾಯ್ತು. ತನು ಸೌಂಡ್ ಕಮ್ಮಿ ಮಾಡು.
ಸೊ ಫ್ರೆಂಡ್ಸ್ ಈಗ ಊಟ ಮಾಡಬೇಕು. ರೈಸಿಗೆ ಇಟ್ಟಿದ್ದೀನಿ ಮತ್ತು ಮುದ್ದೆ ಮಾಡಬೇಕು. ಗಂಟೆ 9 ಆಯಿತು. ಸೊ ಬೇಗ ಮಾಡೋಣ ವ್ಲಾಗ್ ಅಂತಲೇ ಅಂದ್ಕೊಂಡೆ, ಆಗಲಿಲ್ಲ. ಸೊ ನೋಡೋಣ, ಸಾಧ್ಯ ಆದರೆ ಇವತ್ತು ನಾನು ಅಪ್ಲೋಡ್ ಮಾಡ್ತೀನಿ, ಇಲ್ಲದೆ ಹೋದರೆ ಬೆಳಗ್ಗೆ ಅಪ್ಲೋಡ್ ಮಾಡ್ತೀನಿ. ಯಾಕಂದರೆ ಮನೆ ಒಳಗಡೆ ಬೇಗ ವೀಡಿಯೋ ಅಪ್ಲೋಡ್ ಆಗೋಲ್ಲ. ಸೊ ಬಸ್ಸಾರು ತುಂಬ ಚೆನ್ನಾಗಾಗಿದೆ, ಹಾಗೆ ಪಲ್ಯ ಕೂಡ ತುಂಬ ಸೂಪರಾಗಿದೆ. ಸಿಂಪಲ್ಲಾಗಿ ಮಾಡುವಂಥ ಬಸ್ಸಾರು ಪಲ್ಯ ನಮ್ಮೂರ ಕಡೆ ಇದೇ ಥರ ಮಾಡೋದು. ಹಂಗಾಗಿ ಈ ರೆಸಿಪಿ ಕೂಡ ಶೇರ್ ಮಾಡಿದ್ದೀನಿ. ಇವತ್ತಿನ ವ್ಲಾಗ್ ನಿಮ್ಗೆ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ. ಹಾಗೆಯೇ ಹೊಸದಾಗಿ ಯಾರೆಲ್ಲ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಪೋರ್ಟ್ ಮಾಡಿ. ಓಕೆ, ಮತ್ತೆ ಮುಂದಿನ ವ್ಲಾಗಲ್ಲಿ ಸಿಗ್ತೀನಿ. Thank you for watching. Bye, take care, good night.